मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ ಜೊತೆ ವಿಧಾನ ಪರಿಷತ್ ಸದಸ್ಯರು ಮತ್ತು ಕಾಂಗ್ರೆಸ್ನ ಹಿರಿಯ ವಕ್ತಾರರಾದ ನಾಗರಾಜ್ ಯಾದವ್ ಅವರು ಮಾತಾಡ್ತಾ ಇದ್ದಾರೆ. ವಿಚಾರ ಏನಂದ್ರೆ, ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿ ಅಂತ ಹೇಳಿದಾಗ ಕಂಡಕ್ಟರ್ ಮೇಲೆ ಒಂದು ಪೋಕ್ಸೋ ಕೇಸನ್ನು ಹಾಕಿದ್ದಾರೆ, ಕೇಸ್ ತೆಗೆದಿದ್ದಾರೆ ಅಂತ ಹೇಳಿ ಸಚಿವರು ಹೇಳಿದ್ರು. ಕೇಸ್ ಯಾಕೆ ಹಾಕಿದ್ರು? ಮತ್ತು ಕನ್ನಡ ಮಾತಾಡಿ ಅಂತ ಹೇಳದೆ ತಪ್ಪ? ಬೆಳಗಾವಿ ಇನ್ನೂ ನಮ್ಮ ಕನ್ನಡ ಕರ್ನಾಟಕದ ಭಾಗ ಆಗಿಲ್ವಾ ಸರ್? ಏನ್ ಸರ್ ಈ ವಿಷಯ? ನೀವು ಬೆಳಗಾವಿಯಲ್ಲಿ ನೀವು ಓಡಾಡ್ತಿರ್ತೀರಾ, ನೀವು ಬೆಳಗಾವಿಗೆ ನೀವು ಆಪ್ತರು ಸಹ. ಹೇಳಿ ಸರ್, ಈಗ ಬೆಳಗಾವಿಲಿ ಪರಿಸ್ಥಿತಿ ಸುಧಾರಣೆ ಆಗುತ್ತಾ ಇಲ್ವಾ ಮುಂದಕ್ಕೆ?
ನೋಡಿ ನೋಡಿ, ಬೆಳಗಾವಿಯಲ್ಲಿ ನಾನು ಬೆಳಗಾವಿ ಅಳಿಯ, ನನಗೆ ನಾನು ಮರಾಠಿ ಫ್ಯಾಮಿಲಿಯಲ್ಲೇ ಮದುವೆ ಆಗಿರೋದು.
ಹ್ಮ್ ಹ್ಮ್
ಆ ರೀತಿ ಅಂತ ಯಾವುದೇ ರೀತಿಯಿಂದ ಕನ್ನಡ ಮರಾಠಿ ಗಲಾಟೆಗಳಿಲ್ಲ.
ಹ್ಮ್
ಎಲ್ಲ ಸಣ್ಣ ಸಣ್ಣ ವಿಚಾರಗಳೆಲ್ಲ ಭಾಷೆಯ ವಿವಾದವನ್ನು ತಂದಿಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ.
ಹ್ಮ್
ಕಂಡಕ್ಟರ್ ಆಗ್ಲಿ ಮತ್ತೆ ಪ್ಯಾಸೆಂಜರ್ಸ್ ಆಗ್ಲಿ, they should know how to behave.
ಹ್ಮ್
ಆವತ್ತು ಕಂಡಕ್ಟರ್ ಟಿಕೆಟ್ ಕೊಡಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ ಕೇಳಿದಾಗ ಜಾಗ ಹೇಳಿದ ತಕ್ಷಣ ಆ ಜಾಗಕ್ಕೆ ಟಿಕೆಟ್ ಕೊಡ್ಬೇಕಾದ್ರೆ ಕಂಡಕ್ಟರ್ ಕೆಲಸ ಅಷ್ಟೇ.
ಹ್ಮ್
ಅದನ್ನ ಕನ್ನಡದಲ್ಲಿ ಮಾತಾಡು ಮರಾಠಿ ಮಾತಾಡು ಅಂತ ಹೇಳಕ್ಕೆ ಇವನ್ಗ್ಯಾರು?
ಹ್ಮ್
ಅವ್ರು ಕೇಳೋದು ಯಾವ ಜಾಗಕ್ಕೆ ಹೋಗ್ತೀವಿ ಅಂದ್ರೆ ಜಾಗದ ಹೆಸರು ಹೇಳ್ತಾರೆ ಅವರು.
ಹ್ಮ್
ಯಾವುದೇ ಭಾಷೆಯಲ್ಲಿ ಹೇಳೋದು ಜಾಗದ ಹೆಸರು ಅದೇ ಇರ್ತದಲ್ಲ.
ಹ್ಮ್ ಹ್ಮ್
ಈ ಕಾಕ್ಸ್ಟೌನು ಫ್ರೇಜರ್ ಟೌನು ಅಂತ ಇಟ್ಕೊಳ್ಳಿ, ಇಲ್ಲ ಸದಾಶಿವನಗರ ಅಂತ ಇಟ್ಕೊಳ್ಳಿ, ಶಿವಾಜಿನಗರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಅವ್ರ ಹತ್ತಿ ಜಾಗದಲ್ಲಿ ಶಿವಾಜಿನಗರ ಅಂತ ಕೇಳ್ಬೇಕು, ಯಾವ ಭಾಷೆಯಿಂದ ಹೇಳಿದ್ರು ಯಾವ ಭಾಷೆ ಹೇಳಿದ್ರು ಅದೇ ಹೆಸರು ಬರ್ತದಲ್ಲ.
ಈಗ ಅವನ್ಗೇನೋ ಕನ್ನಡ ಅಭಿಮಾನ ಬಂದಿದೆ, ಕನ್ನಡದಲ್ಲಿ ಮಾತಾಡಮ್ಮ ಅಂತ ಹೇಳಿ ತಪ್ಪೇನಂತ ಅಲ್ಲ ಅಲ್ಲ.
ನೋಡಿ, ಕೆಲಸ ಮಾಡುವಾಗ ಅಭಿಮಾನ ನಾನು ನಿರಾಭಿಮಾನದ ಪ್ರಶ್ನೆ ಬರಲ್ಲ.
ಹಾ
ಕಂಡಕ್ಟರ್ should also no ಅವರು ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಅಷ್ಟು ಕೇಳಬೇಕು, ಅವ್ರಿಗೆ ಆ ಟಿಕೆಟ್ ಕೊಡಬೇಕು.
ಹಾ ಹಾ.
ನಿಜ ತಾನೆ?
ಅದ್ರ ಮುಂದಕ್ಕೆ ಏನಾದ್ರು ಮಾತು ಬೆಳೆದ್ರೆ ಹಾ
ಇಲ್ಲ ಕೇಳಿ, ನಾನು ಹೇಳ್ತೀನಿ. ನಾನು ಬಸ್ಸಲ್ಲಿ ಹತ್ಕೊಂಡಾಗ ನನ್ಗೆ ಕನ್ನಡ ಭಾಷೆ ಬಂದಿಲ್ಲ ಅಂದ್ರೂ ನಾನು ಜಾಗದ ಹೆಸರು ಹೇಳಬೇಕೇ ಹೊರತು ಬೇರೆ ಆರ್ಗ್ಯುಮೆಂಟಿನ ಅವಶ್ಯಕತೆ ಏನಿದೆ?
ಹ್ಮ್ ಹ್ಮ್ ಹ್ಮ್
ನೀವೇ ಬಸ್ಸಲ್ಲಿ ಹತ್ತಿದ್ರೆ ನೀವು ಶಿವಾಜಿನಗರಿಂದ ನೀವು ಅಲ್ಸೂರ್ಗೆ ಹೋಗ್ತೀರಂತಂದ್ರೆ ಅಲ್ಸೂರ್ ಟಿಕೆಟ್ ಕೊಡಿ ಅಂತ ಕೇಳ್ತೀರಾ, ನಿಜ ತಾನೆ?
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಯಾಕೆ ಭಾಷಾ ವಿವಾದ ಬರಬೇಕು? ನೀವ್ ಹೇಳಿ, ಏನ್ ಬೇರೆ ಮಾತುಗಳು ಏನಿದೆ ಅದರಲ್ಲಿ?
ಹೌದು, ಅಂದ್ರೆ ಇಬ್ರಿಗೂ ಅವ್ರ ಲಿಮಿಟೇಷನ್ ಗೊತ್ತಾಗದೆ ಇಲ್ಲಿ ಗಲಾಟೆ ಶುರುವಾಗಿದೆ ಅಂತ.
ಇದು ನಾನೇನ್ ಹೇಳ್ತೀನಿ ಅಂದ್ರೆ, ಅಲ್ಲಿರ್ತಕ್ಕಂತಹ ನಾಗರಿಕರಿಗೂ ಅರ್ಥ ಮಾಡ್ಕೋಬೇಕು.
ಹಾ ಹ್ಮ್
ಎಲ್ಲದಕ್ಕೂ ಭಾಷೆ ಧರ್ಮ ಇದು ತರತಕ್ಕಂಥದ್ದನ್ನ ಬಿಡ್ಬೇಕಾಗ್ತದೆ.
ಹ್ಮ್
ಒಬ್ಬ ಗಂಡು ಮಗು ಬಸ್ಸಲ್ಲಿ ಓಡಾಡ್ಬೇಕು ಅಂತಂದಾಗ ಆತ ಹತ್ಕೊಂಡಿದ್ದ ಜಾಗದಲ್ಲಿ ಕಂಡಕ್ಟರ್ ಬಂದು ಟಿಕೆಟ್ ತಗೊಳ್ಳಿ ಅಂತ ಹೇಳಿದಾಗ, ಟಿಕೆಟ್ ತಗೊಳ್ಳಿ ಅಂತ ಹೇಳಕ್ ಮುಂಚೆನೆ ಈತ ನನ್ಗೆ ಇಂಥ ಕಡೆ ಟಿಕೆಟ್ ಕೊಡಬೇಕು ಅಂತ ಹೇಳಿದಾಗ ಇಂಥ ಇಂಥ ಜಾಗದ ಹೆಸರು ಹೇಳ್ತಾರೆ.
ಆ ಹೆಸರು ಯಾವ ಭಾಷೆ ಹೇಳಿದ್ರು ಅದೇ ಇರ್ತದೆ.
ಹ್ಮ್
ಶಿವಾಜಿನಗರ ಅಂದ್ರೆ ಶಿವಾಜಿನಗರ ಅಂದ್ರೆ ಬರ್ತದೆ, ಮರಾಠಿ ಮೆಜೆಸ್ಟಿಕ್ ಅಂದ್ರೆ ಮೆಜೆಸ್ಟಿಕ್ ಅಂತಾನೆ ಬರ್ತದೆ.
ಅಲ್ಲ, ಇಲ್ಲಿ ಆ ಹುಡುಗಿ ಏನು ಬಸ್ ಹತ್ತಿದ ತಕ್ಷಣ ಅವಳದು ಆಧಾರ್ ಕಾರ್ಡ್ ತೋರಿಸ್ತಾಳೆ, ಆದ್ರೆ ಸ್ನೇಹಿತನ್ಗೆ 2 ಟಿಕೆಟ್ ಕೊಡ್ಬೇಕು ಅಂತ ಕೇಳ್ತಾಳೆ. ಇದಕ್ಕೆ ಕಂಡಕ್ಟರ್ ನೀವು ಉಚಿತ ಪ್ರಯಾಣ ಓಕೆ, ಹುಡುಗನಿಗೆ ಹಣ ಕೊಡಿ ಅಂತ ಕೇಳ್ತಾರಂತೆ.
ಅವ್ರೇನ್ ಹೇಳಿದ್ರು, ಆಧಾರ್ ಕಾರ್ಡ್ ತೋರಿಸಿದ ನಂತರ
ಹುಡುಗನಿಗೆ ಅವ್ರ ಜೊತೆ ಹುಡುಗ ಇರ್ತಾನ,
ಆಕೆಗೆ ಫ್ರೀ ಆಯ್ತಲ್ಲ, ಆಕೆ ಗಂಡು ಮಕ್ಕಳು ಟಿಕೆಟ್ ತಗೊಂಡ್ರೆ ತಪ್ಪೇನಿದೆ?
ಅದಕ್ಕೆ ಹಣ ಕೊಡಿ ಅಂದಾಗ ಅದಕ್ಕೂ ಉಚಿತ ಅನ್ನೋ ತರ ಮಾತಾಡಿದ್ರು. ಆಗ ನಾನು ಹಣ ಕೊಟ್ ಹಾ
ಅದಂಗಾಗ್ತದೆ? ಯಾರು ನೋಡಿ ಇದನ್ನ ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ಇನ್ವೆಸ್ಟಿಗೇಷನ್ ಮಾಡುವಾಗ ಸರಿಯಾಗಿ ಮಾಡ್ಬೇಕು.
ಹಾ
ಆ ಹುಡುಗಿಗೆ ಫ್ರೀ ಟ್ರಾವೆಲ್ ಮಾಡ್ಬೇಕಾದ್ರೆ ಅವಳ ಆಧಾರ್ ಕಾರ್ಡ್ ತೋರಿಸ್ಬೇಕು, ತೋರಿಸಿರ್ತಾಳೆ.
ಹಾ ಹಾ
ಆದ್ರೆ ಆಕೆ ಅವ್ರ ಸೋದರರಿಗೋ ಫ್ರೆಂಡ್ಸ್ಗೋ ಟಿಕೆಟ್ ತಗೋಬೇಕು ಅಂದಾಗ ಇನ್ನೆರಡು ಟಿಕೆಟ್ ಕೊಡಿ ಅಂತ ಹೇಳಿರ್ತಾರೆ.
ಹಾ ಹಾ
ಇನ್ನೆರಡು ಟಿಕೆಟ್ ಕೊಡಿದ್ರೆ ಎಲ್ಲಿಗೆ ಅಂತ ಕೇಳ್ತಾರೆ ಅವರು, ಅಲ್ವಾ?
ಹಾ
ಜಾಗ ಹೇಳ್ಬೇಕಲ್ಲ, ನಾನು ಶಿವಾಜಿನಗರ 2 ಟಿಕೆಟ್ ಕೊಡಿ ಅಂತ ಕೇಳ್ಬೇಕಲ್ಲ.
ಹಾ ಹಾ.
ಅವಾಗ 2 ಟಿಕೆಟ್ ಶಿವಾಜಿನಗರ ಚಾರ್ಜ್ ಮಾಡ್ತಾರೆ ಅವರು. ಇಲ್ಲಿ ಭಾಷೆ ವಿಚಾರ ಹೆಂಗ್ ಬರ್ತದೆ?
ಆಮೇಲೆ ಸರಿ ಮಾತುಕತೆ ನಡೆದ್ರೆ ಓಕೆ, ಆಕೆ ಬಾಳೆಕುಂದ್ರಿ ಗ್ರಾಮಕ್ಕೆ ತಲುಪಿದಾಗ ಆ ಗ್ರಾಮದ ಜನರಿಗೆ ಹೇಳಿ ಕಂಪ್ಲೇಂಟ್ ಹೇಳ್ತಾಳೆ. ಅವಾಗ ಅವರೆಲ್ಲ ಹಿಡ್ಕೊಂಡು ಹೊಡಿತಾರೆ. ಕಂಡಕ್ಟರ್ಗೆ ಸೇಫ್ಟಿ ಬೇಡವಾ ಹಾಗಾದ್ರೆ?
ಅಲ್ಲೇ ಬಂದಿರೋ ವಿಚಾರ.
ಹಾ
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಭಾಷೆ ಹೆಸರಲ್ಲಿ ವಿವಾದಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ಹಾ ಹಾ
ನೀವು ಹೆಣ್ಮಗಳಾಗಿರ್ತಕ್ಕಂಥವ್ರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಂದಾಗ ನಿಮ್ಗೆ ಉಚಿತವಾಗಿರ್ಬೇಕಾದ್ರೆ ನೀವು ಡಾಕ್ಯುಮೆಂಟ್ ತೋರಿಸ್ಬೇಕಾಗ್ತದೆ.
ಹ್ಮ್
ನೀವೇ ಹೆಣ್ಮಗಳಾಗಿ ಬೇರೆ ಗಂಡಸರಿಗೂ ಟಿಕೆಟ್ ತಗೊಳ್ತಕ್ಕಂಥ ಕೆಪಾಸಿಟಿ ದುಡ್ಡು ಕೊಟ್ಟು ತಗೊಳ್ಳೋದಾದ್ರೆ ಸಮಸ್ಯೆ ಇರೋದಿಲ್ಲ.
ಹ್ಮ್
ಅದನ್ನ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ನೀವು ಅಲ್ಲಿ ಹೋಗಿದ ತಕ್ಷಣ ಕಂಡಕ್ಟರ್ ಮೇಲೆ ಕೈ ಮಾಡತಕ್ಕಂಥದ್ದು, ಒಂದು ವೇಳೆ ಕಂಡಕ್ಟರ್ ಕೂಡ ಏನಾದ್ರೂ ಮಾತಾಡಿದ್ರು ಕೂಡ ಯಾರಿಗೂ ಕೂಡ ಕಂಡಕ್ಟರ್ ಮೇಲೆ ಕೈ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಹ್ಮ್
ಅವ್ರ ಕಂಡಕ್ಟರ್ ಮೇಲೆ ಕೈ ಮಾಡಿದ್ದೆ ಆದ್ರೆ ಅಂತವ್ರೆಲ್ಲರ ಮೇಲೆ ಕೇಸ್, ಅವ್ರ ಮೇಲೆನೆ ಕೇಸ್ ಆಗ್ಬೇಕಾಗ್ತದೆ ಹೊರತು ಕಂಡಕ್ಟರ್ ಮೇಲೆ ಅಲ್ಲ. ಆದ್ರೆ ಕಂಡಕ್ಟರ್ ಕೂಡ ಡಿಸಿಪ್ಲಿನ್ ಆಗಿ ನಡ್ಕೋಬೇಕಾಗಿರ್ತಕ್ಕಂಥದ್ದು, ಅಲ್ಲಿ ಪ್ಯಾಸೆಂಜರ್ ಪ್ರಯಾಣಿಕರನ್ನ ಅವ್ರನ್ನ ಸರಿಯಾಗಿ ಡಿಸಿಪ್ಲಿನ್ ಆಗಿ ಮಾತಾಡ್ತಕ್ಕಂಥದ್ದು ಅವರ ಕರ್ತವ್ಯವಾಗಿರ್ತದೆ. ಆದ್ರೆ ಏನೇ ಮಾತುಕತೆ ನಡೆದ್ರೆ ವಾಸ್ತವಾಂಶ ಹೊರಗಡೆ ಬರ್ಬೇಕಾದ್ರೆ ತನಿಖೆ ನಡಿಬೇಕಾಗ್ತದೆ.
ಹ್ಮ್. ಈಗ ಬಸ್ಗಳನ್ನ
ಎಲ್ಲದಕ್ಕೂ ನೋಡಿ, ಎಲ್ಲದಕ್ಕೂ ಪೋಸ್ಕೋ ಕೇಸ್ ಅಂದ್ರೆ ಏನು? ಪೋಸ್ಕೋ ಕೇಸ್ ಯಾವಾಗ ಪೋಸ್ಕೋ ಕೇಸ್ ಹಾಕ್ತಾರೆ?
ಸಿಕ್ಕಿ ಸಿಕ್ಕಿದೆಲ್ಲ ಕೇಸ್ ಹಾಕೊಳ್ಳೋದು.
ನೀವು ನೀವು ಯಾವಾಗ ಪೋಸ್ಕೋ ಕೇಸ್ ಅಂದ್ರೆ ಯಾರು 18 ವರ್ಷಕ್ಕಿಂತ ಕೆಳಗಿರ್ತಕ್ಕಂಥ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಾಗ ಮಾತ್ರ ಪೋಸ್ಕೋ ಕೇಸ್ ಆಗೋದು.
ಹ್ಮ್. ಮತ್ತೆ ಇಲ್ಲಿ ತನಿಖೆ ಆಗ್ಬೇಕಲ್ಲಿ.
ಅಲ್ಲಿ ಕೇಳಿ, ಬಸ್ನ ಒಳಗಡೆ ಹೆಂಗೆ ಲೈನ್ 100 ಜನ 50 ಜನ ಬಸ್ಸಲ್ಲಿ ಇರುವ ಹೆಂಗ್ ಲೈಂಗಿಕ ದೌರ್ಜನ್ಯ ಆಗ್ತದೆ?
ಹ್ಮ್. ಅದೇ ಅದೇ.
ಇದೆಲ್ಲ ಅಧಿಕಾರಿಗಳು ಕೇಸ್ ಹಾಕತಕ್ಕಂಥ ಸಂದರ್ಭದಲ್ಲೂ ಕೂಡ ಪರಿಜ್ಞಾನ ಯೂಸ್ ಮಾಡಬೇಕು, ಬುದ್ಧಿ ಯೂಸ್ ಮಾಡಬೇಕು, ಕರೆಕ್ಟಾಗಿ ಕೇಸ್ ಹಾಕ್ಬೇಕು.
ಹ್ಮ್
ನಾನು ಹೇಳೋದೇನಂತಂದ್ರೆ, ಪ್ರಯಾಣಿಕರು ಬಸ್ಸಲ್ಲಿ ಹೋಗಿದ ತಕ್ಷಣ ಅವ್ರು ಏನ್ ಬೇಕಾದ್ರೂ ಕಂಡಕ್ಟರ್ಗೆ ಮಾತಾಡಕ್ ಬರಲ್ಲ.
ಹ್ಮ್
ಕಂಡಕ್ಟರ್ ಕೂಡ ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ ತಕ್ಷಣ, ಕಾರ್ಪೊರೇಷನ್ ಎಂಪ್ಲಾಯ್ ಆಗಿದ ತಕ್ಷಣ ಅವನು ಪ್ರಯಾಣಿಕರನ್ನ ಉಚಿತ ಒಂದ್ ರೀತಿಯಲ್ಲಿ ತೇಜೋವಧೆ ಮಾಡ್ತಕ್ಕಂಥದ್ದು ಸರಿ ಇರಲ್ಲ. They should be discipline. ಎಲ್ಲದಕ್ಕೂ ಭಾಷೆನ ಧರ್ಮನ ತರ್ತಕ್ಕಂಥದ್ದು ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕಂಡಕ್ಟರ್ ಮೇಲೆ ಪೋಸ್ಕೋ ಕೇಸ್ ಹಾಕಿಲ್ಲ ಅಂತ ಹೇಳಿ ಇವಾಗ ಸಾರಿಗೆ ಸಚಿವರು ಹೇಳಿರೋದ್ರಿಂದ according to my information POCSO case ಹಾಕ್ಲಿಕ್ಕೆ ಬರೋಲ್ಲ ಅಲ್ಲಿ. ಅದು ಸಾರ್ವಜನಿಕವಾಗಿರ್ತಕ್ಕಂಥ ಮಾತುಕತೆ ಚಕಮಕಿಯಲ್ಲಿ ಅವರೊಂದು ಇವರೊಂದು ಅಂದಿರ್ಬೋದು. ಇಬ್ಬರ ಮೇಲೆ ಕೂಡ ಕೇಸ್ ಆಗ್ಲಿಕ್ಕೆ ಎಲ್ಲ ಅವಕಾಶಗಳು ಇರ್ತದೆ. ಯಾಕಂದ್ರೆ ಕಂಡಕ್ಟರ್ ಸರಿಯಾಗಿ ಬಿಹೇವ್ ಮಾಡ್ಬೇಕಾಗ್ತದೆ, ಅವರು ಕೂಡ ಸರಿಯಾಗಿ ಬಿಹೇವ್ ಮಾಡ್ಬೇಕಾಗ್ತದೆ. ಕಂಡಕ್ಟರ್ ನೌಕರ ಆಗಿದ ತಕ್ಷಣ ಯಾರ ಮನೆ ಜವಾನು ಅಲ್ಲ, ಆತನಿಗೂ ಗೌರವ ಕೊಡಬೇಕು, ಆತನಿಗೂ ಸ್ವಾಭಿಮಾನ ಇರ್ತದೆ.
ಹೌದು.
ಪ್ರಯಾಣಿಕರು ಕೂಡ ಪ್ರಯಾಣಿಸುವಾಗ ಬಸ್ ಸರ್ಕಾರಿ ಬಸ್ ಆಗಿದ ತಕ್ಷಣ ನೀನು ಕಂಡಕ್ಟರ್ನ ಬಾಯಿ ಬಂದಾಗ ಮಾತಾಡ್ತಕ್ಕಂಥ ಯಾರು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ
ಕಂಡಕ್ಟರ್ ನೋಡಿ, ಕಂಡಕ್ಟರ್ನ ದೌರ್ಜನ್ಯ ಮಾಡಿ ಕಂಡಕ್ಟರ್ನ ಹೊಡೆದು ಕಂಡಕ್ಟರ್ ಮೇಲೆ ಕೇಸ್ ಆಗ್ತಾ ಎಷ್ಟು ಸರಿ?
ಅದೇ ಅವ್ರ ಮುಖಕ್ ಮಸೀನು ಬಳದಿದ್ದಾರೆ. ಮರಾಠಿ ಮಾತಾಡಕ್ ಬರಲ್ಲ ಅನ್ನೋದು ಇಲ್ಲಿ ಮಿಸ್ಟೇಕ್ ಆಗ್ಬಿಟ್ಟಿದೆ ನೋಡಿ.
ತಪ್ಪು. ಕರ್ನಾಟಕ ರಾಜ್ಯದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕನ್ನಡಕ್ಕೆ ಸಾರ್ವಭೌಮತೆ. ಆತ ಕನ್ನಡದಲ್ಲಿ ಮಾತಾಡಿ ತಪ್ಪಿಲ್ಲ. ಆದ್ರೆ ಪ್ರಯಾಣಿಕರು ಅದನ್ನ ಭಾಷಾ ಸಮಸ್ಯೆಯಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು that shows it is wrong.
Sir, ನೀವೊಂದು ಮಾತು ಹೇಳಿದ್ರಿ, ಈಗ ಇಬ್ರು ಸಹ ಹೇಗ್ ಬಿಹೇವ್ ಮಾಡ್ಬೇಕು ಅಂತ ಒಂದು ಇದೆ.
ಹೌದು
ಆದ್ರೆ ನಮ್ಮ ಹಿಂದೆ ನಾವು ಚಿಕ್ಕವರಿದ್ದಾಗ ಚಂದನದಲ್ಲಿ ನಾವು ಹೇಗ್ ನಡ್ಕೋಬೇಕು ಸಾರ್ವಜನಿಕವಾಗಿ ಅಂತ ಒಂದೊಂದ್ ಲೈನ್ಸ್ ಹಾಕೋರು.
ಹೌದು ಹೌದು.
ಈಗ ನಮ್ಮ ಚಂದನನೂ ಇಲ್ಲ, ಏನು ಇಲ್ಲ. ಜನಕ್ಕೆ ಈ ಅರಿವು ಮೂಡ್ಸೋರು ಯಾರು? ನಮ್ಗೊಂದ್ ಲಿಮಿಟೇಷನ್ ಇರುತ್ತೆ ಸಾರ್ವಜನಿಕ ಜೀವನದಲ್ಲಿ ಅಂತ.
ನೋಡಿ, ನೀವು ಓದುವಾಗ ಟೆಕ್ನಾಲಜಿ ಇರಲಿಲ್ಲ, ಈಗ ಟೆಕ್ನಾಲಜಿ ಇದೆ.
ಹಾ ಹಾ ಹಾ
ಅಂಗೈಯಲ್ಲಿ ನಿಮ್ಗೆ ಇಡೀ ವಿಶ್ವನೇ ನೋಡ್ಬೋದು.
ಅಂಗೈಲಿ ಒಳ್ಳೇದ್ ಬಂದ್ರೆ ನೋಡ್ಬೋದು, ಎಲ್ಲ ಕೆಟ್ಟದೇ ಬರ್ತಿದೆಲ್ಲ ಜಾಸ್ತಿ.
ಒಂದು ಇಲ್ಲ, ನೀವು ಯಾವ್ದು ನೋಡ್ತೀರ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗೋದು.
ಅಲ್ಲ, ನಮ್ ಚಂದನ ಚಾನೆಲ್ ನ ಬಳಸ್ಕೋಬೇಕಲ್ಲ ಚೆನ್ನಾಗಿ ಈ ಟೈಮಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ, ಅದು ನೀವ್ ಹೇಳೋದು ಸರ್ಕಾರಿ ಚಾನಲ್ ಪ್ರಮೋಟ್ ಮಾಡ್ಬೇಕು ಅಗ್ರೀಡು.
ಹಾ ಹಾ
ಎಲ್ಲಾ ಮಾಧ್ಯಮಗಳಲ್ಲಿ ಯಾವ್ದೋ ಒಂದು ನೆಗೆಟಿವ್ ಇದ್ರೆ ಅದ್ ಮಾತ್ರಕ್ಕೆ ಎಲ್ಲಾ ಚಾನಲ್ ಕೆಟ್ಟದಂತ ಹೇಳಕ್ ಬರಲ್ಲ.
ಹಾ
ಚಾನೆಲ್ಗಳು ಇರ್ಬೋದು, ವೆಬ್ಸೈಟ್ಗಳು ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಗೂಗಲ್ ಇರ್ಬೋದು, ಎಲ್ಲ ಇರ್ಬೋದು.
ಹ್ಮ್
ನಾನು ಏನ್ ಬೇಕೋ ಅದನ್ನ ಸರ್ಚ್ ಮಾಡ್ಬೇಕು, ನನಗಿರ್ಬೇಕೇ ಹೊರತು ನಾನು ಸರಿಯಾದ ನಾಗರಿಕನಾಗಿ ಬದುಕಬೇಕು ಅಂತಂದ್ರೆ ನಾನು ಸರಿಯಾದ ವಿಚಾರಗಳನ್ನ ನೋಡಿ ತಿಳ್ಕೋಬೇಕಾಗ್ತದೆ.
ಹಾ. ಈಗ ನೀವು ಹೇಳಿದ್ರಿ ಚಾನೆಲ್ಗಳು ಬಹಳ ಆಗೋಗಿದೆ. ಈಗ ನಮ್ಗೆ ಶಾಲೆಯಲ್ಲಿ ಇರುವಾಗ ನಮ್ಗೊಂದು ಮಾರಲ್ ಸೈನ್ಸ್ ಕ್ಲಾಸ್ ಅಂತ ಇರ್ತಾ ಇತ್ತು. ಇವತ್ತಿಗೂ ಶಾಲೆನಲ್ಲಿ ಅದನ್ನ ಕಲ್ಸೋವಂತ ವ್ಯವಸ್ಥೆ ಇವತ್ತಿನ ಸರ್ಕಾರಗಳು ಮಾಡ್ಬೋದಲ್ಲ.
ಮಾರಲ್ ಸೆನ್ಸ್ ಇದ್ದೇ ಇದೆಯಲ್ಲ, ಅದು ಪಠ್ಯಪುಸ್ತಕದಲ್ಲಿದೆ.
ಇದ್ರೆ ನಮ್ಮ ಯುವಕರು ಯಾಕೆ ಸರ್ ಈಗ ಹಾದಿ ತಪ್ತಾ ಇದ್ದಾರೆ?
ಯಾಕೆ ಅಂತಂದ್ರೆ ಯುವಕರಿಗೆ ಇವತ್ತಿನ ದಿವಸ ಮನೆಯಲ್ಲಾಗ್ಲಿ ಟೀಚರ್ಗಳಾಗ್ಲಿ ನಾವು ಅವ್ರನ್ನ ಬಿಗಿಯಾಗಿ ಹಿಡ್ಕೊಳ್ಳದೇ ಇರೋದೇ ಕಾರಣ ಇದು.
ಹಾ ಹ್ಮ್
ಮತ್ತು ಆ ಟೆಕ್ನಾಲಜಿ ಬಂದಿರೋದನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ಲದೆ ಇರ್ತಕ್ಕಂಥದ್ದು, ಎಲ್ಲ ಒಂದ್ ರೀತಿಯಲ್ಲಿ ದಿಕ್ ತಪ್ಪತಕ್ಕಂಥ ಕೆಲಸ ಆಗಿರ್ತಕ್ಕಂಥದ್ದು. ಮೌಲ್ಯ ಆಧಾರಿತವಾಗಿರ್ತಕ್ಕಂಥ ಶಿಕ್ಷಣವನ್ನೇ ಕೊಡಬೇಕು, ಮೌಲ್ಯಾಧಾರಿತವಾಗಿರ್ತಕ್ಕಂಥ ಆಡಳಿತವನ್ನೇ ನಡೆಸಬೇಕು. ನಾವು ನಮ್ಮ ನಡವಳಿಕೆಯಲ್ಲಿ ಮೊದಲು ಹೇಳ್ತೀನಿ, ನಾವು ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಸರ್ಕಾರಿ ನೌಕರರಿರ್ಬೋದು, the discipline start from the house.
ಹ್ಮ್
ಆಮೇಲೆ ಅದನ್ನ ಉಪಯೋಗಿಸ್ಕೊಳ್ತಕ್ಕಂಥ ಗ್ರಾಹಕರು ಇರ್ತಾರೋ, ಅದು ಪ್ರಯಾಣಿಕರು ಇರ್ತಾರೋ, ಅವರು ಕೂಡ ಇತಿಮಿತಿಯಲ್ಲಿ ನಡ್ಕೋಬೇಕಾಗ್ತದೆ. ಕಂಡಕ್ಟರ್ನ ಏನೇ ತಪ್ಪು ಮಾಡಿದ್ರು ಕೂಡ ಅವನು ಹೊಡಿಲಿಕ್ಕೆ ಈ ಗ್ರಾಹಕ ಪ್ರಯಾಣಿಕರಿಗೆ ಯಾರು ಹಾಕ್ಕೊಟ್ಟಿರೋದು? Who has given the right for passenger to beat the conductor?
ರಾಂಗ್ ಅಲ್ಲ?
ಹೌದೌದು.
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಕಂಡಕ್ಟರ್ ಮೇಲೆ ದೌರ್ಜನ್ಯ ನಡೆಸಿಕ್ಕದ್ದು, ಹಲ್ಲೆ ನಡೆಸಿಕ್ಕಂಥದ್ದು ಖಂಡನೀಯ. ಯಾರು ಅವ್ರ ಮೇಲೆ ಹಲ್ಲೆ ನಡೆಸಿದ್ರು, ಯಾವುದೇ ಗ್ರಾಮಸ್ಥರು ಇರಲಿ, ಅವ್ರ ಮೇಲೇನೂ ಕ್ರಮ ಆಗಬೇಕಾಗ್ತದೆ. ಕಾನೂನು ಕೈ ತೊಗೊಳಕ್ಕೆ ಇವ್ರಿಗೆ ಯಾರು ಕೊಟ್ಟಾರ ಪರ್ಮಿಷನ್? ಕಂಡಕ್ಟರ್ ತಪ್ಪು ಮಾಡಿದ್ರೆ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೇಳಿ, ಇಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೇಳಿ.
ಹ್ಮ್.
ಬಾಯಿ ತಗೊಂಡು ಅವ್ರ ಮಾತಾಡಿದ ತಕ್ಷಣ ಹೊಡೆದ್ಬಿಟ್ರೆ ಹೆಂಗಿದು, ಮಸಿ ಬಳಿದ್ಬಿಟ್ರೆ ಹೆಂಗಿದು?
ಈಗ ಹ್ಮ್
ಅಂದ್ರೆ ಈ ವಿಚಾರಗಳನ್ನು ಎಲ್ಲವನ್ನೂ ಕೂಡ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲವನ್ನೂ ಭಾಷೆ ಮತ್ತು ಧರ್ಮಾಧಾರಿತವಾಗಿ ಪರಿವರ್ತನೆಗೊಳಿಸುವುದೇ ಆದ್ರೆ ಅಶಾಂತಿಗೆ ಕಾರಣ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅಶಾಂತಿ ಕಾರಣ ಆದವ್ರ ಮೇಲೆಲ್ಲ ಕೇಸ್ ಹಾಕ್ಲೇಬೇಕಾಗ್ತದೆ.
ಹೌದು.
ಹಂಗಾಗಿ ನಾನು ಹೇಳ್ತಕ್ಕಂಥ ಮನವಿ ಮಾಡ್ತಕ್ಕಂಥ ನೀವು ಚಾನೆಲ್ ಮೂಲಕ ಏನಂದ್ರೆ, conductor also should behave discipline way, passenger also should behave ಸಭ್ಯತೆಯಿಂದ ನಡ್ಕೊಳ್ತಕ್ಕಂಥದ್ದು ಆಗ್ಬೇಕಾಗ್ತದೆ.
hmm
ಹೆಣ್ಮಕ್ಳಿಗೆ ಅವ್ರು ಫ್ರೀ ಇದೆ ಅಂದ್ರೆ ಅವ್ರ ದಾಖಲೆ ತೋರಿಸಲೇಬೇಕಾಗ್ತದೆ. ಬಟ್ ಪೋಸ್ಕೋ ಕೇಸ್ನ ಹಾಕ್ತಕ್ಕಂಥದ್ದು, ಆ ಪೋಸ್ಕೋ ಕೇಸ್ನ ಹಾಕ್ತಕ್ಕಂಥ ಪರಿಸ್ಥಿತಿ ಇಲ್ಲವೇ ಇಲ್ಲ ಅನ್ನೋ ಮಾತು ನನ್ಗೆ ಅನಿಸಿಕೆ ವಿಚಾರ. ಸಚಿವರು ಕೂಡ ವ್ಯಕ್ತಪಡಿಸಿದ್ರೆ ಪೋಸ್ಕೋ ಕೇಸ್ ಹಾಕಿಲ್ಲ ಅಂತ ಹೇಳುದು. ಆದ್ರೆ ಮಾತುಗಳಾಗಿದ್ರೆ, ಗಲಾಟೆ ಎರಡೂ ಕಡೆಯಿಂದ ಆಗಿದ್ರೆ ಕೇಸು ಕೌಂಟರ್ ಕೇಸ್ ಆಗ್ಲೇಬೇಕಾಗ್ತದೆ.
ಹ್ಮ್.
ಅವಾಗ್ಲೇ ಇಬ್ರಿಗೂ ಬುದ್ಧಿ ಬರ್ತದೆ
ಸರ್ ಇದು ಹಾ ಸರ್, ಹಾ ಸರ್, ಇದುವರೆಗೂ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕಾಗ್ತದೆ ಅನ್ನೋ ವಿಚಾರವನ್ನ ವಿಶದವಾಗಿ ಹೇಳಿದೀರಾ ಸರ್.
ಅಲ್ವಾ? ಖಂಡಿತ ಇಲ್ಲ, ಖಂಡಿತವಾಗ್ಲೂ ಕೂಡ ನಾನು ಕನ್ಸರ್ನ್ಡ್ ಇದು KSRTC ಅವ್ರಿಗೆ ಮಾತಾಡ್ತೀನಿ ನಾನು.
ಹ್ಮ್
ನಮ್ಮ ಬಿಹೇವಿಯರ್ ಕೂಡ ಸ್ವಲ್ಪ ಪರಿವರ್ತನೆಗಳು ಬರಬೇಕಾಗ್ತದೆ.
ಹ್ಮ್.
ಗ್ರಾಹಕರಿಗೂ ಮತ್ತು ಪ್ರಯಾಣಿಕರು ಕೂಡ ಯಾರು ಅಲ್ಲಿ ಓಡಾಡ್ತಾರೋ ಅವರು ಕೂಡ ಸರಿಯಾಗಿ ಬಿಹೇವ್ ಮಾಡ್ತಕ್ಕಂಥ, ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಬೇಕಾಗ್ತದೆ. ಆಗಿಂದಾಗೆ ಬಸ್ಸುಗಳಲ್ಲೂ ಕೂಡ ಕೆಲವು ಅನೌನ್ಸ್ಮೆಂಟ್ಸ್ ಎಲ್ಲ ಮಾಡಬೇಕಾಗ್ತದೆ. ಯಾಕಂದ್ರೆ ನೀವು ಹೇಳಿದ ಮಾರಲ್ ಸೆನ್ಸ್ ಮಾಡಲ್ಲ, ಅಟ್ಲೀಸ್ಟ್ ಬಸ್ಸುಗಳಲ್ಲಿ ಅನೌನ್ಸ್ಮೆಂಟ್ ಸಿಸ್ಟಮ್ ಇಟ್ಕೋಬೇಕಾಗ್ತದೆ.
ಹೌದೌದು, ಕರೆಕ್ಟ್ sir.
ಅವ್ರಿಗೆ ಹೇಳ್ಬೇಕಾಗ್ತದೆ, misbehaviour will taken a serious action ಅಂತ ಹೇಳ್ಬೇಕಾಗ್ತದೆ.
ರೆಸ್ಪೆಕ್ಟ್ ಈಚ್ ಅದರ್ ಅಂತ ಬೇಕು ಇಲ್ಲಿ.
ಅದು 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 ಒಂದು ಕಡೆ ಸ್ಲೋಗನ್ ಇದ್ರು ಕೂಡ ಆಗಿಂದಾಗೆ ಅನೌನ್ಸ್ಮೆಂಟ್ಸ್, ರೆಡಿಮೇಡ್ ಅನೌನ್ಸ್ಮೆಂಟ್ ಇಟ್ಕೋಬೇಕಾಗ್ತದೆ.
ಹ್ಮ್. ಖಂಡಿತ ಖಂಡಿತ ಸರ್.
ನೀವು ಬಸ್ಸನ್ನ ಸ್ವಚ್ಛವಾಗಿ, ನಾಗರಿಕರ ಕರ್ತವ್ಯ ಅದೇ ಇದೆಯಲ್ಲ, ಬಸ್ಗಳಲ್ಲಿ ಬರೋದು, ಸೀಟ್ಗಳು ಕಟ್ ಮಾಡ್ಬಿಟ್ಟು ಹೋಗೋದು, ಅಲ್ಲಿ ತಿಂದ್ಬಿಟ್ಟು ಚಾಕ್ಲೇಟ್ ಅಲ್ಲೇ ಪೇಪರ್ ಅಲ್ಲೇ ಹಾಕ್ಬಿಟ್ಟು ಹೋಗೋದು, ಇದೆಲ್ಲ ನಾವು ನೋಡಿದ್ವಿ.
ಹೌದೌದು. ಹ್ಮ್. ಹೌದು ಹೌದು ಹೌದೌದು.
ನಾನು ಅಲ್ಲಿ ಕೆಲಸ ಮಾಡಿದವನು. ನಾಗರಿಕರಿಗೂ ಅಷ್ಟೇ ಜವಾಬ್ದಾರಿ ಇರ್ತದೆ. ಬಸ್ಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಆಗಿಂದಾಗೆ ಪಿಟ್ ಪ್ಯಾಕೆಟ್ ಮಾಡ್ತಕ್ಕಂಥ ಕಳ್ಳರು ಕಿಡಿಗೇಡಿಗಳು ಬಂದಾಗ ಹುಷಾರಾಗಿರ್ಬೇಕು ಅಂತಕ್ಕಂಥದ್ದು. ಆಮೇಲೆ ಟಿಕೆಟ್ ತಗೊಳ್ಳದಿರ ಪ್ರಯಾಣ ಮಾಡ್ತಕ್ಕಂಥದ್ದು ಕಾನೂನಿನಲ್ಲಿ ಅಪರಾಧ, ಅದಕ್ಕೆ ದಂಡ ವಿಧಿಸಲಾಗುವುದು. ಈ ತರ ಅವೇರ್ನೆಸ್ ವಿಚಾರಗಳನ್ನ ಒಂದು ಅರ್ಧ ಗಂಟೆಗೆ ಒಂದ್ಸಲ ಅನೌನ್ಸ್ ಮಾಡ್ತಾ ಇರ್ಬೇಕು. ಅದು ಸ್ಲೋ ನಾಯ್ಸ್ ಅಲ್ಲಿ ತಪ್ಪೇನಿದೆ?
ಹೌದೌದು, ಮಾಡ್ಬೇಕು ಸರ್.
ಅದೆಲ್ಲ ಮಾಡಿದ್ರೆ ಪರಿವರ್ತನೆ ಬರ್ತದೆ.
ಹೌದು, ಪ್ರಯತ್ನ ಅಂತೂ ಮಾಡ್ಬೇಕು. ಈಗ ಇದಲ್ದೆ ಈಗ ಕರವೇ ಅವರು ಗಲಾಟೆ ಮಾಡ್ತಾ ಇದ್ದಾರೆ, ಈಗ ಕನ್ನಡಕ್ಕೆ ಅವಮಾನ ಆಯ್ತು ಅಂತ.
ಅದೆಲ್ಲ ಮಾಡ್ಲೇಬೇಕಾಗ್ತದೆ.
ಈಗ ನೀವು ಕನ್ನಡ ಹೋರಾಟಗಾರರು, ಜೊತೆಗೆ ಇವತ್ತು ರಾಜಕಾರಣಿ ಆಗಿದ್ದೀರಾ, ಈ ಪರಿಸ್ಥಿತಿನ ಹೇಗ್ ತಿಳಿಗೊಳಿಸ್ಬೇಕಾಗುತ್ತೆ ಸರ್?
100% ಹೇಳ್ತಾ ಇದ್ದೀನಿ ಕೇಳಿ, ಕನ್ನಡವೇ ಆಡಳಿತ ಭಾಷೆ.
ಹಾ
ಕನ್ನಡದಲ್ಲಿ ಮಾತಾಡಿದ್ರೆ ಕಂಡಕ್ಟರ್ ತಪ್ಪೇನಿಲ್ಲ.
ಹಾ
ಪ್ರಯಾಣಿಕರು ಕನ್ನಡವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅವ್ರಿಲ್ಲ ಅಂತಂದ್ರೆ ಜಾಗದ ಹೆಸರು ಹೇಳ್ಬಿಟ್ಟು ಸುಮ್ಮನೆ ಟಿಕೆಟ್ ತಗೊಬಂದು ಪ್ರಯಾಣ ಮಾಡಬೇಕಾಗ್ತದೆ. ಕರ್ನಾಟಕದಲ್ಲಿ ಬಂದು ನೀವು ಮರಾಠಿ ಮಾತಾಡಿ ಅಂತ ಹೇಳ್ತಕ್ಕಂಥ ಎಷ್ಟು ಸರಿ?
ಅದು ದೌರ್ಜನ್ಯದ ಪರಮಾವಧಿ ಅಲ್ವಾ?
ಹೌದು.
ನಿಮ್ಮ ಮಾತೃಭಾಷೆ ಬಗ್ಗೆ ನಿಮ್ಗೆ ಗೌರವ ಇದ್ರೆ ನೀವು ಮಾತಾಡ್ಕೊಳ್ಳಿ.
ಹೌದು, ನಮ್ಮ ಮಾತೃಭಾಷೆ ನಮ್ ಮಾತಾಡೋಕೆ ಎಲ್ಲ ಅವಕಾಶ ನಮ್ಮ
ಅವ್ರಿಗೂ ನಮಗೆ ಕನ್ನಡ ಮಾತೃಭಾಷೆ ಆದ್ರೆ ಅವ್ರಿಗೆ ಮರಾಠಿ ಮಾತೃಭಾಷೆ ಇರ್ತದೆ.
ಹಾ.
ಈ ಮಾತೃಭಾಷೆ ನಿಮ್ಗಿದ್ರೆ ನೀವು ನಿಮ್ಮ ಮನೇಲಿ ಇಟ್ಕೊಳ್ಳಿ.
ಹೌದು.
ನೀವು ಮಾತಾಡಿ ಮರಾಠಿ, ನಾನು ಬೇಡ ಅಂತ ಹೇಳಲ್ಲ. ಆದ್ರೆ ನಮ್ಮ ಆಡಳಿತದಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಯವರು ಮರಾಠಿ ಭಾಷೆಯಲ್ಲಿ ಮಾತಾಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಕ್ಕಂಥ ತಪ್ಪಲ್ವಾ?
ಹೌದು.
ಅದ್ರ ಮೇಲೆ ಕೇಸ್ ಅಟ್ರಾಕ್ಟ್ ಆಗ್ತದೆ.
ಹೌದು.
ಸೊ ಸುಮ್ಮನೆ ಈ ಯುವಕರ ನಡುವೆ ಈ ಧರ್ಮ ಮತ್ತು ಭಾಷೆಯ ಹೆಸರಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಬಿಡ್ಬೇಕಾಗ್ತದೆ. ಕನ್ನಡಕ್ಕೆ ಅಗೌರವ ತೋರಿಸಿದ್ದೆ ಆದ್ರೆ ನಾನು ಕೂಡ ಅದನ್ನ ಖಂಡಿಸ್ತೇನೆ. ಅಂದ ಮಾತ್ರಕ್ಕೆ ನಾನು ಮರಾಠಿನ ಆಗ್ಲಿ ತೆಲುಗಿನ ತಮಿಳ್ನಾಗಿ ಟೀಕೆ ಟಿಪ್ಪಣಿ ಎಲ್ಲ ಮಾಡ್ಲಿಕ್ಕೆ ಹೋಗಲ್ಲ ನಾನು. ಎಲ್ಲರೂ ಬದುಕಲಿಕ್ಕೆ ಭಾರತದಲ್ಲಿ ಜಾಗ ಇದೆ. ಬಟ್ ಎಲ್ಲಾ ಭಾಷೆಯನ್ನು ಗೌರವ ಕೊಡ್ತಕ್ಕಂಥ ಔದಾರ್ಯನೂ ಕೂಡ ಕನ್ನಡೇತರು ತಿಳ್ಕೋಬೇಕಲ್ಲ.
ಹೌದು.
ನಾ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡಕ್ಕೂ ಗೌರವ ಕೊಡ್ಬೇಕಂತಕ್ಕಂಥ ಅವ್ರಿಗೂ ಪರಿಜ್ಞಾನ ಇರ್ಬೇಕಲ್ಲ.
ಹೌದು.
ನಾವು ಕನ್ನಡದವ್ರ ಮಾತ್ರ ಇನ್ನೊಂದು ಭಾಷೆನ ಟೀಕೆ ಮಾಡ್ತೀವ? ನಾವು ಟೀಕೆ ಮಾಡಲ್ವೇ? ಎಲ್ಲರೂ ಸೋದರ ಸೋದರಿಯರಾಗಿ ಬದುಕಬೇಕಲ್ಲ. ಇಲ್ಲ ಅಂತಂದ್ರೆ ಇದೆಲ್ಲ ಕೇಸು ಕಟ್ಟಡಗಳು ಅನುಭವಿಸ್ಬೇಕಾಗ್ತದೆ.
ಹಾ ಸರ್, thank you sir, ಇದುವರೆಗೂ ಮಾತನಾಡಿಕ್ಕೆ ಧನ್ಯವಾದಗಳು. Thank you, ನಮಸ್ತೆ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.